ಮೇಡಮರೇ ನಮಸ್ಕಾರ. ತುಮಕೂರು ಜಿಲ್ಲೆಗೆ ಪರಮೇಶ್ವರ್ ಸಾಹೇಬರು ಆಕಾಂಕ್ಷಿಯಾಗಿದ್ದಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಇವತ್ತು ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಟ್ರೆ ತಮಗೆಲ್ಲ ಎಷ್ಟು ಖುಷಿ ಆಗ್ತದೆ? ನೀವು KPCC ಮಹಿಳಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ತಮ್ಮ ಹೇಳಿ ಮೇಡಮ್.
ಮೊದಲಿಗೆ ನಮಸ್ಕಾರ. ನಾವು ತುಮಕೂರು ಜಿಲ್ಲೆ ಆಗಿರೋದ್ರಿಂದ ನಮ್ಮ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆದರೆ ನಮಗೆ ತುಂಬ ಖುಷಿಯಾಗುತ್ತೆ. ಕಾರಣ ಇಷ್ಟೇ, ಅವರು ಯಾವುದೇ ಇಲ್ಲಿ ಸ್ವಾರ್ಥ ಭಾವನೆ ಇಲ್ಲ. ಕಾರಣ ಇಷ್ಟೇ, ಅವರು 2 ಬಾರಿ ಅಧ್ಯಕ್ಷರಾಗಿ ಅಧಿಕಾರನ KPCC ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಅವರು KPCC ಅಧ್ಯಕ್ಷರಾದಾಗಲೂ ಕೂಡ ಸರ್ಕಾರ ಬಹುಮತ ಬಂದಿದೆ. ಮತ್ತು ಅವರು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ DCM ಆಗಿ ಅವರು ಕೆಲಸ ಮಾಡಿದ್ದಾರೆ. ಈಗ ಗೃಹ ಸಚಿವರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹಲವು ಬಾರಿ ಅಧಿಕಾರನ ತಗೊಂಡಿದ್ದಾರೆ. ಅಧಿಕಾರ ತಗೊಂಡು ಇವತ್ತು ಅವರು ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಆಸೆ ಇಟ್ಟಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆಂದರೆ ಅವರು ಮತ್ತೆ ಮುಂಚೂಣಿಯಲ್ಲಿದ್ದಾರೆ, ಮತ್ತು ಅವರು ಅನುಭವಸ್ಥರು. ಅವರು ಸಿದ್ದರಾಮಯ್ಯ ಸರ್ ನಂತರ ನಮ್ಮ ಪರಮೇಶ್ವರ್ ಸರ್ ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನ್ನ ಭಾವನೆ ಏನಾದರೂ ನನಗಿದೆ. ಆದರೆ ಏನಪ್ಪ ಕಾರಣ ಏನಪ್ಪ ಅಂತಂದರೆ, ನಮ್ಮ ಮುಂದಿನ ಚುನಾವಣೆಯಲ್ಲಿ 2028ನೇ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರೋದು. ನಮ್ಮ ಕಾಂಗ್ರೆಸ್ ಸರ್ಕಾರ ಏನಕ್ಕೆ ಬರುತ್ತೆ ಅಂತ ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ ನಾನು ಅಂದರೆ, ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು ಏನು ಕೊಟ್ಟಿದೆ ಇವತ್ತು ಹೆಣ್ಣು ಮಕ್ಕಳಿಗೆ, ಮತ್ತು ಯುವ ನಿಧಿಗೆ, ಮತ್ತು ಎಲ್ಲರ ಮನೆ ವಿದ್ಯುತ್ ಕರೆಂಟು ಇರ್ಬೋದು, ಫ್ರೀ ಬಸ್ ಇರ್ಬೋದು, ಗೃಹಲಕ್ಷ್ಮಿ, ಯುವ ನಿಧಿ, ಈ ಎಲ್ಲ ಕಾರಣದಿಂದ, ಅನ್ನಭಾಗ್ಯ, ಇವೆಲ್ಲ ಕಾರಣದಿಂದ 2028ಕ್ಕೆ ಕಾಂಗ್ರೆಸ್ ಮತ್ತೆ ಅಧಿಕಾರನ ತಗೊಳ್ಳುತ್ತೆ. ಮತ್ತು ಇನ್ನೂ ಕರ್ನಾಟಕ ಜನತೆಗೆ ತುಂಬ ಸಹಾಯ ಮಾಡಲಿಕ್ಕೋಸ್ಕರ ಮುಂದಾಗುತ್ತೆ. ಇಲ್ಲಿ ಯಾರೇ ಬಡವ ಬಲ್ಲಿಗ ಭೇದ ಇಲ್ಲದಂಗೆ ಸರ್ಕಾರನ ಒಂದು ಸಮಾಂತರವಾಗಿ ತೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಕಾರಣದಿಂದ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ನಮ್ಮ DK ಸಾಹೇಬ್ರಿಗೆ 5 ವರ್ಷ ಅಧಿಕಾರ ಸಿಗುತ್ತೆ. ಈಗ 2.5 ವರ್ಷ ಅವ್ರ ಅಧಿಕಾರ ಪರಮೇಶ್ವರ್ ಸಾಹೇಬ್ರಿಗೆ ಬಿಟ್ಟುಕೊಟ್ರೆ ಮುಂದಿನ ದಿನಗಳಲ್ಲಿ 5 ವರ್ಷ ಅವರಿಗೆ ಅಧಿಕಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಆಗ ನಮ್ಮ ಕರ್ನಾಟಕನ ಇನ್ನೂ ಹೆಚ್ಚಿನದಾಗಿ ಅವರು ಅಭಿವೃದ್ಧಿ ಮಾಡ್ಬೋದು. ಕರ್ನಾಟಕ ಜನತೆಗೆ ಇನ್ನೂ ಹೆಚ್ಚಿನದಾಗಿ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೋದು. ಈ ಒಂದು ಅವರಲ್ಲೂ ಒಳ್ಳೆತನ ಇದೆ, ಕರ್ನಾಟಕದ ಜನತೆಗೆ ಏನಾದರೂ ಮಾಡಬೇಕು ಅನ್ನೋದಿದೆ. ಆದರೆ ಈ ಬಾರಿ 2.5 ವರ್ಷ ಅಷ್ಟೇ ಇರೋದು. 2.5 ವರ್ಷ ನಮ್ಮ ಸಿದ್ದರಾಮಯ್ಯ ಸರ್ ಆಗಲೇ ಅಧಿಕಾರ ಮಾಡಾಗಿದೆ. ಇನ್ನು ನಂತರ ಸಿದ್ದರಾಮಯ್ಯ ಸರ್ ನಂತರ ನಮ್ಮ Parameshwar sir, G Parameshwar sir ಅವರು ಮುಖ್ಯಮಂತ್ರಿ ಆದರೆ ನಮಗೆ ತುಂಬ ಸಂತೋಷ ಇದೆ.
ಆ 2.5 ವರ್ಷ ಅವರ ಅಧಿಕಾರನ ಸ್ವೀಕರಿಸಲಿ. ಅದಾದ ನಂತರ 2028ಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗ್ಲೂ 100ಕ್ಕೆ 100 ಬರುತ್ತೆ. ಆಗ 5 ವರ್ಷಗಳ ಕಾಲ ಅವರಿಗೆ ಸಮಯ ಸಿಗುತ್ತೆ. 5 ವರ್ಷದಲ್ಲಿ ನಮ್ಮ ಕರ್ನಾಟಕಕ್ಕೆ ಅವರು ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಬೋದು, ಯಾವ್ಯಾವ ಕಾರ್ಯಾಚರಣೆಗಳನ್ನು ತರ್ಬೋದು ಅನ್ನೋದಕ್ಕೆ ಅವರಿಗೆ ಒಂದು ಅವಕಾಶ ಸಿಗುತ್ತೆ. ಯಾವುದೇ ಥರದ ಇದಿಲ್ಲದೇ ಕೆಲಸ ನಿರ್ವಹಣೆ ಕೆಲಸ ನಿಭಾಯಿಸ್ಬೋದು. ಈಗ ನಮಗೆ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆದರೆ ಅವರು ತುಂಬಾ ಒಳ್ಳೆಯ ವ್ಯಕ್ತಿ ಇದ್ದಾರೆ. ಅವರು ಮುಖ್ಯಮಂತ್ರಿ ಆದರೆ ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ನಮಸ್ಕಾರ, ಧನ್ಯವಾದ.